ನಟ ದ್ವಾರಕೀಶ್ ಸರ್ ಅವರು ನಿರ್ಮಿಸಿದ top 10 ಅತ್ಯುತ್ತಮ ಸಿನಿಮಾಗಳು ಯಾವುವು ಎಂದು ನೋಡ್ಕೊಂಬರೋಣ. ವಿಡಿಯೋ ನೋಡೋರಿಗೆ ನಮಸ್ಕಾರ, ಶೇರ್ ಮಾಡೋರಿಗೆ ಡಬಲ್ ನಮಸ್ಕಾರ, ಸಬ್ಸ್ಕ್ರೈಬ್ ಮಾಡೋರಿಗೆ ತ್ರಿಬಲ್ ನಮಸ್ಕಾರ. ಬನ್ನಿ, ಇವತ್ತಿನ ವಿಡಿಯೋ ಶುರು ಮಾಡೋಣ. ನಂಬರ್ 1, ಮೇಯರ್ ಮುತ್ತಣ್ಣ. 1969ರಲ್ಲಿ ಮೇಯರ್ ಮುತ್ತಣ್ಣ ಸಿನಿಮಾದಲ್ಲಿ ಡಾಕ್ಟರ್ ರಾಜ್ಕುಮಾರ್ ನಟಿಸಿದ್ದರು. ಇದು ದ್ವಾರಕೀಶ್ ಸ್ವತಂತ್ರವಾಗಿ ನಿರ್ಮಾಣ ಮಾಡಿದ ಮೊದಲ ಸಿನಿಮಾ ಮೇಯರ್ ಮುತ್ತಣ್ಣ ಆ ಕಾಲಕ್ಕೆ ದೊಡ್ಡ ಹಿಟ್ ಎನಿಸಿಕೊಂಡಿತು. ನಂಬರ್ 2, ಭಾಗ್ಯವಂತರು. 1977ರಲ್ಲಿ ತೆರೆಕಂಡ ಭಾಗ್ಯವಂತರು ದೊಡ್ಡ ಯಶಸ್ಸು ಕಂಡಿತು. ಈ ಸಿನಿಮಾದ ಮೂಲಕ ತಮ್ಮ ಸಂಬಂಧಿ ಎಚ್.ಆರ್. ಭಾರ್ಗವ್ ಅವರನ್ನು ನಿರ್ದೇಶಕರನ್ನಾಗಿ ಮಾಡಿದರು ದ್ವಾರಕೀಶ್ ಸರ್. ನಂಬರ್ 3, ಗುರು ಶಿಷ್ಯರು. 1981ರಲ್ಲಿ ತೆರೆ ಬಂದ ಗುರು ಶಿಷ್ಯರು ಸಿನಿಮಾವು ಬಾಕ್ಸ್ ಆಫೀಸ್ನಲ್ಲಿ ದೊಡ್ಡ ಗೆಲುವು ಪಡೆದುಕೊಂಡಿತು. ಇದನ್ನು ನಿರ್ಮಾಣ ಮಾಡುವುದರ ಜೊತೆಗೆ ಪ್ರಮುಖ ಪಾತ್ರದಲ್ಲೂ ದ್ವಾರಕೀಶ್ ಸರ್ ಅವರು ನಟಿಸಿದ್ದರು. ನಂಬರ್ 4, ನೀ ಬರೆದ ಕಾದಂಬರಿ. ನೀ ಬರೆದ ಕಾದಂಬರಿ ಸಿನಿಮಾವನ್ನು ನಿರ್ಮಿಸಿ ಮೊದಲ ಬಾರಿಗೆ ನಿರ್ದೇಶನ ಕೂಡ ಮಾಡಿದ್ದರು. ಈ ಚಿತ್ರವು ದೊಡ್ಡ ಯಶಸ್ಸನ್ನು ಕಂಡಿತು. ಇದರ ಹಾಡುಗಳು ಜನಪ್ರಿಯವಾಗಿದ್ದವು. ನಂಬರ್ 5, ಕಿಟ್ಟು ಪುಟ್ಟು. ಡಾಕ್ಟರ್ ವಿಷ್ಣುವರ್ಧನ್ ಜೊತೆಗೆ ದ್ವಾರಕೀಶ್ ಸರ್ ಕೂಡ ಕಿಟ್ಟು ಪುಟ್ಟು ಸಿನಿಮಾದಲ್ಲಿ ನಟಿಸಿದ್ದರು. ECVI Rajendran ನಿರ್ದೇಶನದ ಈ ಸಿನಿಮಾವು ಉತ್ತಮ ಗಳಿಕೆ ಮಾಡಿತ್ತು. ನಂಬರ್ 6, ಸಿಂಗಾಪುರ್ನಲ್ಲಿ ರಾಜ ಕುಳ್ಳ. 1978ರಲ್ಲಿ ಸಿಂಗಾಪುರ್ನಲ್ಲಿ ರಾಜ ಕುಳ್ಳ ಸಿನಿಮಾ ತೆರೆಗೆ ಬಂದಿತ್ತು. ವಿದೇಶದಲ್ಲಿ ಚಿತ್ರೀಕರಣಗೊಂಡ ಮೊದಲ ಕನ್ನಡ ಸಿನಿಮಾ ಎಂಬ ಖ್ಯಾತಿ ಈ ಸಿನಿಮಾ ಇದೆ. ನಂಬರ್ 7, ಪ್ರೀತಿ ಮಾಡು ತಮಾಷೆ ನೋಡು. ಶಂಕರ್ನಾಗ್ ಶ್ರೀನಾಥ್ ಜೋಡಿಯ ಪ್ರೀತಿ ಮಾಡು ತಮಾಷೆ ನೋಡು ಸಿನಿಮಾವನ್ನು ನಿರ್ಮಾಣ ಮಾಡುವುದರ ಜೊತೆಗೆ ಪ್ರಮುಖ ಪಾತ್ರವನ್ನು ಮಾಡಿದ್ದರು ದ್ವಾರಕೀಶ್. ಈ ಚಿತ್ರ ಕೂಡ ನೋಡುಗರಿಗೆ ಇಷ್ಟವಾಗಿತ್ತು. ನಂಬರ್ 8, ಶ್ರುತಿ. ದ್ವಾರಕೀಶ್ ನಿರ್ಮಿಸಿ ನಿರ್ದೇಶನ ಮಾಡಿದ್ದ ಶ್ರುತಿ ಸಿನಿಮಾವು ಹಾಡುಗಳಿಂದಲೇ ಜನಪ್ರಿಯವಾಗಿತ್ತು. ಈ ಸಿನಿಮಾದಿಂದ ನಟಿ ಶ್ರುತಿ ಮತ್ತು ನಟ ಸುನೀಲ್ಗೆ ಬೇಡಿಕೆ ಹೆಚ್ಚಾಗಿತ್ತು. ನಂಬರ್ 9, ಆಪ್ತಮಿತ್ರ. 2004ರಲ್ಲಿ ತೆರೆಗೆ ಬಂದ ಆಪ್ತಮಿತ್ರ ಬ್ಲಾಕ್ ಬಸ್ಟರ್ ಸಕ್ಸಸ್ ಅನ್ನು ಪಡೆಯುವುದರ ಜೊತೆಗೆ ದ್ವಾರಕೀಶ್ ಸರ್ಗೆ ಒಳ್ಳೆಯ ಹಣ ತಂದುಕೊಟ್ಟಿತ್ತು. ಈ ಚಿತ್ರವು ಸತತ ಒಂದು ವರ್ಷ ಪ್ರದರ್ಶನ ಕಂಡಿತ್ತು. ನಂಬರ್ 10, ಚೌಕ. ಭೂತರಾಗನ ಚೌಕ ಸಿನಿಮಾವು ಒಂದು ವಿಶೇಷ ಪ್ರಯತ್ನವಾಗಿತ್ತು. ದರ್ಶನ್ ಸರ್ ಅತಿಥಿ ಪಾತ್ರ ಮಾಡಿದ್ದು. ಈ ಸಿನಿಮಾವು ಶತದಿನೋತ್ಸವ ಪೂರೈಸಿತು. ದ್ವಾರಕೀಶ್ ಸರ್ ನಿರ್ಮಿಸಿದ top 10 ಸಿನಿಮಾಗಳು ಇವು. ವಿಡಿಯೋ ನೋಡೋರಿಗೆ ನಮಸ್ಕಾರ, ಶೇರ್ ಮಾಡೋರಿಗೆ ಡಬಲ್ ನಮಸ್ಕಾರ, ಸಬ್ಸ್ಕ್ರೈಬ್ ಮಾಡೋರಿಗೆ ತ್ರಿಬಲ್ ನಮಸ್ಕಾರ. ಧನ್ಯವಾದಗಳು.